ಸೊ ಇದು ಎಷ್ಟು ಫೀಟ್ ಬೈ ಎಷ್ಟು ಫೀಟ್ ಇದು?
ಇದು 10 ಅಡಿ ಬೈ 10 ಅಡಿ ಇದೆ ಸರ್. ಇದರಲ್ಲಿ ಮೇಲೆ ಶೀಟ್ ಇದೆ ಸರ್, ಇದು ಪೇಪರ್ ಶೀಟ್ ಥರದ್ದು.
ಮೇಲ್ಗಡೆ ತಾರ್ ಶೀಟ್ ಇದೆಯಾ? ಓಕೆ.
10 ಅಡಿ 10 ಅಡಿ ಇದೆ, ಒಂದು 50 ಕೋಳಿ ಗಂಟ ಸಾಕೋಬೋದು.
ಇದು ಬ್ಯಾಟ್ರಿನ ಇದು?
ಹಾಂ, ಇದು ಬ್ಯಾಟ್ರಿ ಬರುತ್ತೆ, ಇದು ಇದ್ರ ಒಳಗಡೆ ಬ್ಯಾಟ್ರಿ ಇದೆ, ಇದು ಪ್ಯಾನಲ್ ಇದೆ, ಚಾರ್ಜ್ ಕಂಟ್ರೋಲರ್ ಇದೆ.
ಮೇಲ್ಗಡೆ ಪ್ಯಾನಲ್ ಇದೆ, ಇಲ್ಲಿ ಚಾರ್ಜ್ ಕಂಟ್ರೋಲರ್ ಅದು. ಓಕೆ. ಸೊ ಈ ಕೆಳಗಡೆ ಎಲ್ಲ ಪಿಕ್ಕೆ ಎಲ್ಲ ಕೆಳಗಡೆ ಹೋಗುತ್ತೆ.
ಕೆಳಗಡೆ ಎಲ್ಲ ಪಿಕ್ಕೆ ಹೋಗುತ್ತೆ. ಬಟ್ ನಾವು ಸ್ವಲ್ಪ ಮರಿ ಬಿಟ್ಕೊಂಡಿದ್ದೀವಿ ಅಲ್ಲಿ ಕೆಳಗಡೆ.
ಕೆಳಗಡೆನೂ ಮರಿ ಸಾಕಿದ್ದೀರಾ?
ಕೆಳಗಡೆ ಮರಿ ಬಿಟ್ಕೊಂಡಿದ್ದೀವಿ, ಯಾಕಂದರೆ ಇವು ಹೊಡಿತವೆ ಅಂದ್ಕೊಂಡು ಕೆಳಗಡೆ ಒಂದು 30-40 ಮರಿ ಇದೆ, ಆ ಮರಿ ಬಿಟ್ಕೊಂಡಿದ್ದೀವಿ.
ಇಲ್ಲಿ ಎಷ್ಟು ವೆರೈಟಿ ಕೋಳಿಗಳಿದೆ?
ಇಲ್ಲಿ ಒಂದು 2 ವೆರೈಟಿ ಕೋಳಿ ಇದೆ ಸರ್. ಕಡಕ್ನಾಥ್ ಒಂದಿದೆ, ಆಮೇಲೆ ನಮ್ಮ ನಾಟಿ ತಳಿ ಒಂದಿದೆ, ಬಾತ್ಕೋಳಿ ಇದೆ, ಆಮೇಲೆ ಚಿನ್ನಿ ಕೋಳಿ ಇದೆ.
ಓಕೆ.
ಹಾಂ, ಫ್ಯಾನ್ಸಿ ಇರೋದು ಇವಾಗ ಚಿಕ್ಕ ಮರಿಗಳು ಕೆಳಗಡೆ ಇದ್ದಾವೆ ಸರ್.
ಹಾಂ ಹಾಂ ಹಾಂ.
ಫ್ಯಾನ್ಸಿ ಅವು ಕೆಳಗಡೆ ಇದ್ದಾವೆ. ಫ್ಯಾನ್ಸಿ ಮತ್ತು ಚಿನ್ನಿ ಮರಿಗಳಿದ್ದಾವೆ.
ಓಕೆ. ಸೊ ಈ ಒಂದೊಂದು ಜಾತಿನೂ ಇದು ಮಾಡಲ್ವಾ?
ಇಲ್ಲ, ಸಪ್ರೇಟ್ ಮಾಡ್ತೀವಿ ಇವಾಗ, ಸ್ವಲ್ಪ ದೊಡ್ಡದಾದ್ಮೇಲೆ ಸಪ್ರೇಟ್ ಮಾಡ್ಕೋತೀವಿ. ಫ್ಯಾನ್ಸಿ ಅವನ್ನ ಸಪ್ರೇಟ್ ಮಾಡ್ಕೋಬೇಕು ಅಂತಲೇ ಅದನ್ನು ತಂದಿರೋದು. ಸಪ್ರೇಟ್ ಮಾಡಿ
ಸೊ ಈ ಥರ ಶೆಡ್ ಇರೋದ್ರಿಂದ ಏನು ಲಾಭ ಏನು ನಿಮಗೆ?
ಸರ್. ಈ ಥರ ನಾವು ಏನು ಮನೆಗೆ ಹೊರಗಡೆಯಿಂದ ಕೋಳಿ ತರ್ತೀವಿ ಮತ್ತು ಮೊಟ್ಟೆ ತರ್ತೀವಿ, ಅದನ್ನು ಉಳಿಸ್ಕೋಬೋದು. ಸಾಮಾನ್ಯವಾಗಿ ಮೊದಲು ಹಳೇದು ನೋಡೋದಾದರೆ, ಒಂದು 30-40 ವರ್ಷ ಮುಂಚೆ ನೋಡಿದ್ರೆ ಹಿತ್ತಲಲ್ಲಿ ಕೋಳಿ ಸಾಕೋತಿದ್ರು ಜನ. ಬಟ್ ನಾವು ಇವೆಲ್ಲ ಬಿಟ್ಬಿಟ್ಟಿದ್ದೀವಿ ಇವಾಗ. ಹಾಗಾಗಿ ನಮಗೆ ನಮ್ಮ ಮನೆ ಬಳಕೆಗೆ ಅಟ್ಲೀಸ್ಟು ಒಳ್ಳೆ ಮೊಟ್ಟೆ ಬೇಕು ಅಂದರೆ, ನಮಗೆ ಏನು ಫರ್ಟೈಲ್ ಮೊಟ್ಟೆ ಬೇಕು ಅಂತಂದರೆ ನಮ್ಮ ನಾಟಿ ಕೋಳಿ ಸಾಕೋಬೇಕು. ಇವತ್ತು ಏನು ಮೊಟ್ಟೆ ಸಿಗ್ತಾ ಇದೆ ಮಾರ್ಕೆಟಲ್ಲಿ, ಅದು ಒಂದು ಸತಿ ಇಂಜೆಕ್ಟ್ ಮಾಡಿಬಿಡ್ತಾರೆ ಕೋಳಿಗೆ, ಅದು ವರ್ಷ ಪೂರ್ತಿ ಮೊಟ್ಟೆ ಕೊಡ್ತಾ ಇರ್ತದೆ. ಅದು ಹುಂಜ ಇಲ್ಲದೇ ಮೊಟ್ಟೆ ಕೊಡುತ್ತೆ. ಬಟ್ ನಮ್ಮ ನಾಟಿ ಕೋಳಿಗಳು ಹುಂಜ ಇದ್ದರೆ ಮಾತ್ರ ಮೊಟ್ಟೆ ಕೊಡ್ತವೆ. ಹಾಗಾಗಿ ಫರ್ಟೈಲ್ ಇರುವಂಥ ಮೊಟ್ಟೆಗಳನ್ನು ತಿನ್ನಬೇಕು, ನಮ್ಮ ಮಕ್ಕಳಿಗೆ ತಿನ್ನಿಸ್ಬೇಕು ಅಂದ್ಕೊಂಡು ಈ ನಾಟಿ ಕೋಳಿಗಳನ್ನು ಸಾಕೊಂಡಿದ್ದೀವಿ. ಮತ್ತು ಮೊಟ್ಟೆನೂ ಕೂಡ ಮಾರಾಟ ಮಾಡ್ತೀವಿ. 15-20 ರೂಪಾಯಿ ಆಗುತ್ತೆ ಒಂದು ಮೊಟ್ಟೆ, ಬಂದು ತೊಗೊಂಡು ಹೋಗ್ತಾರೆ ಇಲ್ಲೇ ನಾಟಿ. ಅದರಲ್ಲೂ ಒಂದು ಸಣ್ಣ ಆದಾಯ ಬರುತ್ತೆ ನಮಗೆ. ಈ ರೀತಿಯಾಗಿ ಮಾಡ್ಕೋಬೋದು ಸರ್.
ಖರ್ಚು ನಿಮ್ಗೆ ಒಂದು 15,000 ಬಿತ್ತು, ಮಿಕ್ಕಿದೆಲ್ಲ ಅವರೇ ಹಾಕಿದ್ರ?
ಹಾಂ, ಮಿಕ್ಕಿದ್ದೆಲ್ಲ ಅವ್ರು ಹಾಕ್ಕೊಂಡ್ರು ಸರ್.
ಬೇರೆ ರೈತರಿಗೂ ಇದು ಇದಿದೆ,
ಹಾಂ, ಬೇರೆ ರೈತರಿಗೂ ಕೊಡ್ತಾರೆ ಸರ್, ತೊಗೊಂಡ್ರೆ ಕೊಡ್ತಾರೆ, ಬೇರೆ ರೈತರಿಗೂ ಕೊಡ್ತಾರೆ.
ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು?
ಅದು ಸೆಲ್ಕೋ ಫೌಂಡೇಶನ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಮತ್ತು ಇವಾಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮುಖಾಂತರನೇ ಈ ಇದನ್ನು ಸ್ಕೀಮನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಸರ್.
ಇಲ್ಲಿ ಕರ್ನಾಟಕದಲ್ಲ ಅಥವಾ ಮಳವಳ್ಳಿಯಲ್ಲಿ?
ಕರ್ನಾಟಕದಲ್ಲೇ, ಇಡೀ ಕರ್ನಾಟಕದಲ್ಲಿ ಇದನ್ನು ಆಲ್ರೆಡಿ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಜೊತೆಯಲ್ಲಿ ಸೇರಿಕೊಂಡು ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಸರ್.
ಸೊ ನೀವು ಸ್ಟಾರ್ಟಿಂಗ್ ಎಷ್ಟು ಕೋಳಿ ತಂದರೆ
ಸರ್, ಸ್ಟಾರ್ಟಿಂಗಲ್ಲಿ ನಮ್ಮ ಹತ್ರ ಒಂದು 3-4 ಜೊತೆ ಕೋಳಿ ಇತ್ತು, ಅದನ್ನೇ ಮರಿ ಮಾಡಿ ಮರಿ ಮಾಡಿ ಜಾಸ್ತಿ ಮಾಡ್ಕೊತಾ ಇದ್ದೀವಿ ಸರ್.
ಈ ಫೀಡ್ಗೆಲ್ಲ ಏನು ಮಾಡ್ತೀರಾ?
ಫೀಡ್ಗೆ ಏನೂ ಇಲ್ಲ ಸರ್, ನಮ್ಮದೇನು ರೈಸ್ ಮಿಲ್ಲಲ್ಲಿ ವೇಸ್ಟ್ ಉಳೀತದೆ, ಮತ್ತು ಮನೆಯಲ್ಲಿ ಅನ್ನ ಹಳಸಿನನ್ನ ಉಳೀತದೆ, ಅದನ್ನು ಮಾತ್ರ ಹಾಕ್ಕೊತೀವಿ. ಬೆಳಗ್ಗೆ ಒಂದು 3-4 ಗಂಟೆ ಬಿಡ್ತೀವಿ, ಸಾಯಂಕಾಲ ಒಂದು 3-4 ಗಂಟೆ ಬಿಡ್ತೀವಿ. ಯಾಕಂದರೆ ಬೇರೆ ಟೈಮಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಹಾಗಾಗಿ ಇಲ್ಲಿ ಕೀರ ನಾಯಿ ಅವು ಇರ್ತವೆ ಅಂದ್ಕೊಂಡು ನಾವು ಇರೋ ಟೈಮಲ್ಲಿ ಒಂದು 4 ಗಂಟೆ ಮೇಲೆ 6 ಗಂಟೆ 7 ಗಂಟೆ ಗಂಟ ಬಿಡ್ತೀವಿ, ಅದೇ ಸೂರ್ಯ ಮುಳುಗೋ ತನಕ. ಆಮೇಲೆ ಸಾಯಂಕಾಲ ಟೈಮ್ ಬಿಟ್ಬಿಟ್ರೆ ಅವೇ ಬಂದು ಕುಂತ್ಕೊಳ್ತವೆ. ಬೆಳಗ್ಗೆ ಟೈಮು ಒಂದು 6 ಗಂಟೆಗೆ ಬಿಟ್ಟರೆ ಒಂದು 10 ಗಂಟೆ ತನಕ ಮೇಯ್ತಾ ಇರ್ತವೆ ಅವು.
Okay sir, thank you.